ಒಗ್ಗಟ್ಟಿರ್ಬೇಕಾಗ್ತದೆ. ಸಣ್ಣ ಪುಟ್ಟ ವಿಚಾರ ಬರ್ತದೆ, ಅದನ್ನೇ ದೊಡ್ಡ ವಿಚಾರವನ್ನಾಗಿ ಮಾಡಬಾರ್ದು ನೀವು ಯಾರು. ಇದು ಪಕ್ಷಗಳ ಕಾರ್ಯಕ್ರಮಗಳಲ್ಲ, ಇದು ಜಾತಿಯ ಧರ್ಮದ ಕಾರ್ಯಕ್ರಮ. ಇದು ದೇವರಾಜ ಅರಸರು ಹೇಳಿದ್ರು, ನೀವು ಇಷ್ಟು ದೊಡ್ಡ ಶ್ರೀಮಂತರು, ನಿಮ್ಮನ್ನೇನಾದ್ರೂ ನಾನು ಮೀಸಲಾತಿಗೆ ಸೇರಿಸ್ಬಿಟ್ರೆ ನನ್ನನ್ನು ಬಿಡ್ತಾರೆ ಜನ ಅಂತ ಹೊರಟೋರು. ಯಾವಾಗ ನಾವು ರಾಜಕೀಯವಾಗಿ ಬೆಳೀಲಿಲ್ಲೋ ನಮ್ಗೆ ಯಾರು ಕೂಡ ಕೇರೆ ಮಾಡಲ್ಲ. ಇವತ್ತು ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಒಬ್ಬ ಶಾಸಕನಿದ್ದಾರೆ. ಆದರೆ ಹಿಂದೆ 6 ಜನ ಶಾಸಕರಿದ್ರು, 2 MLCಗಳಿದ್ರು. ಆದರೆ ಇವತ್ತು ಒಂದು ಶಾಸಕರಾಗಿ ಬಂದಿದ್ರು. ಕಾರಣ ನಮ್ಮಲ್ಲಿರ್ತಕ್ಕಂಥ ವೈಫಲ್ಯತೆಗಳು, ನಮ್ಮಲ್ಲಿರುವಂಥ ದ್ವೇಷಗಳು. ನಾವು ನಮಗೆ ಮನೆಯಲ್ಲೇನೆ ನಮಗಾಗಲ್ಲ, ಇನ್ನು ಹೊರಗಡೆ ಹೇಗಾಗ್ತದೆ? ನಾವು ಒಬ್ಬರ ಮೇಲೆ ಒಬ್ಬರು ನಾವೇ ಕಿತ್ತಾಡಿಕೊಂಡು ನಮ್ಮ ಅಧಿಕಾರವನ್ನು ಹಿಡಿತಕ್ಕಂಥ ವಿಚಾರದಲ್ಲಿ ನಾವು ಹಿಂದೆ ಬಿದ್ದರೆ ಅದು ನಮ್ಮ ಪಾಪ. ಇವತ್ತು ಕೃಷ್ಣದೇವರಾಯರನ್ನ ನೆನೆಸ್ಕೊಂತೀವಿ. ಕೃಷ್ಣದೇವರಾಯರವರ ಕಾಲದಲ್ಲಿ ಏನು ವಜ್ರ ವೈಡೂರ್ಯಗಳನ್ನ ಬೀದಿಯಲ್ಲಿಟ್ಟು ಮಾರಾಡಿದ್ರು, ಎಲ್ಲ ಜನಾಂಗದವರಿಗೂ ಕೂಡ ಗೌರವವನ್ನು ಕೊಡ್ತಿದ್ರು, ದೇವಸ್ಥಾನಗಳನ್ನ ಕಟ್ತಿದ್ರು, ಎಲ್ಲ ಧರ್ಮಗಳಿಗೆ ಬೆಲೆ ಕೊಡ್ತಿದ್ರು. ಅದೇ ರೀತಿಯಲ್ಲಿ ನಾವು ಕೂಡ ಇವತ್ತು ಮಾಡ್ತಾ ಇದ್ದೀವಿ. ನಾವು ಎಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ. ಇವತ್ತು ನಮಗೆ ಹಿರಿಯ ಮುಖಂಡರುಗಳಿದ್ದಾರೆ. ಇವತ್ತು MR Jayaram ಅವರು ಇರ್ಬೋದು ಅಥವಾ ಆದಿಕೇಶ್ವರ ಇರ್ಬೋದು, ಎಲ್ಲರೂ ಕೂಡ ಕೆಲಸ ಮಾಡಿ ಕೊಟ್ಟಿದ್ದಾರೆ, ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಆದರೆ ಅದು ಮುಂದುವರ್ಸತಕ್ಕಂತ ಹೋಗೋದು ನಮ್ಮ ಕರ್ತವ್ಯ. ನಾವು ಒಬ್ಬರ ಮೇಲೆ ಒಬ್ಬರು ನಾವೇ ಕಿತ್ತಾಡಿಕೊಂಡು ನಮ್ಮ ಅಧಿಕಾರವನ್ನು ಹಿಡಿತಕ್ಕಂಥ ವಿಚಾರದಲ್ಲಿ ನಾವು ಹಿಂದೆ ಬಿದ್ದರೆ ಅದು ನಮ್ಮ ಪಾಪ. ನಾನೆಲ್ಲ ಒಂದು ಕಡೆ ಹೇಳಿದೆ, 2A ನಮಗೆ ಸಿಗದಿರೋದಕ್ಕೆ ಕಾರಣ ನಾವೇ. ನಮ್ಮಲ್ಲಿ ರಾಜಕೀಯವಾಗಿ ನಾವು ಬೆಳೀತಾ ಇಲ್ಲ. ಯಾವಾಗ ನಾವು ರಾಜಕೀಯವಾಗಿ ಬೆಳೀಲಿಲ್ಲೋ ನಮ್ಗೆ ಯಾರು ಕೂಡ ಕೇರೆ ಮಾಡಲ್ಲ. ಇವತ್ತು ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಒಬ್ಬ ಶಾಸಕನಿದ್ದಾರೆ. ಆದರೆ ಹಿಂದೆ 6 ಜನ ಶಾಸಕರಿದ್ರು, 2 MLCಗಳಿದ್ರು. ಆದರೆ ಇವತ್ತು ಒಂದು ಶಾಸಕರಾಗಿ ಬಂದಿದ್ರು. ಕಾರಣ ನಮ್ಮಲ್ಲಿರ್ತಕ್ಕಂಥ ವೈಫಲ್ಯತೆಗಳು, ನಮ್ಮಲ್ಲಿರುವಂಥ ದ್ವೇಷಗಳು. ನಾವು ನಮಗೆ ಮನೆಯಲ್ಲೇನೆ ನಮಗಾಗಲ್ಲ, ಇನ್ನು ಹೊರಗಡೆ ಹೇಗಾಗ್ತದೆ? ಯಾವಾಗ ನನ್ನ ಚುನಾವಣೆ 99ರಲ್ಲಿ ನೀವೆಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ನನ್ನನ್ನು ಗೆಲ್ಲಿಸಿ ವಿಧಾನಸೌಧಕ್ಕೆ ಕಳಿಸಿದಾಗ ಇಡೀ ರಾಜ್ಯಕ್ಕೆ ಒಂದು ವಿಚಾರ ಗೊತ್ತಾಯಿತು, ಅಲ್ಲಿ ಈ ಜನಾಂಗ ಬಹಳ ಸ್ಟ್ರಾಂಗ್ ಆಗಿದೆ, ಈ ಜನಾಂಗದ ವಿರೋಧನ ಮಾಡಬಾರ್ದು, ಇವರಿಗೆ ಯಾವುದಾದ್ರೂ ಸ್ಥಾನಮಾನಗಳು ಕೊಡಬೇಕು ಅಂತ ತೀರ್ಮಾನಗಳಿತ್ತು. ಆದರೆ ಕಾಲಕ್ರಮೇಣವಾಗಿ ನಾವುಗಳು ಕೆಳಗೆ ಬಿದ್ವಿ. ಯಾವ ಹಣ ಇಲ್ಲದೆ ನನ್ನನ್ನು ಯಾವತ್ತು ಗೆಲ್ಸಿದ್ರಿ, ಇವತ್ತು ಹಣದ ವ್ಯಾಪಾರ ಬಂದು ನಮ್ಮಂಥವ್ರನ್ನ ಸೋಲ್ಸಿದ್ರಿ. ಇವತ್ತು ಹಣದಲ್ಲೇ ನಡೀತದೆ ಕೆಲಸಗಳು. ಹಣ ಇದ್ರೆ ಕೆಲಸ ಆಗ್ತದೆ, ಹಣ ಇಲ್ದಿದ್ರೆ ಕೆಲಸ ಆಗಲ್ಲ. ಇವತ್ತು ಎಲ್ಲಿ ಡೆವಲಪ್ಮೆಂಟ್ ಆಗ್ತದೆ? ಇದೇ ತರ ಜಾತಿಗಳು ಕೂಡ ಬಂದ್ಬಿಟ್ರೆ ಶ್ರೀಮಂತರುಗಳು ಮಾತ್ರ ನಾವು ಇರ್ಬೇಕಾಗ್ತದೆ, ಬಡತನದಲ್ಲಿರ್ತಕ್ಕಂಥವ್ರು ದೂರ ಹೋಗ್ಬೇಕು. 2A ವಿಚಾರದಲ್ಲಿ ನಾನು, ಯಾಕಂದ್ರೆ ದೇವರಾಜ ಅರಸುನವರು ಒಂದ್ಸಾರಿ ಟೌನ್ ಹಾಲಲ್ಲಿ ಕಾರ್ಯಕ್ರಮ ಮಾಡಿದ್ರು. MS ರಾಮಯ್ಯನವರ ಸಮ್ಮುಖದಲ್ಲಿ 2A ಕಾರ್ಯಕ್ರಮ ಅಂದ್ರೆ ಮೀಸಲಾತಿ ಸಿಗಬೇಕಂತ ಒಂದು ದೊಡ್ಡ ಕಾರ್ಯಕ್ರಮ, ಒಂದು ಬಲಿಜ ಸಮಾವೇಶ ಮಾಡಿದ್ರು. ಆ ಸಮಾವೇಶ ಮಾಡಿದಾಗ ದೇವರಾಜ ಅರಸು ಬಂದರು. ಮುಂದೆ ಎಲ್ಲರೂ ಕೂಡ ಕೂತಿದ್ರು, ಹಿಂದೆ ಬಡವರೆಲ್ಲ ಕೂತಿದ್ರು, ಮುಂದೆ ಇದ್ದವರೆಲ್ಲ ನೆಕ್ಲೆಸ್ಗಳು ಹಾಕೊಂಡು ಒಳ್ಳೊಳ್ಳೆ ಗೋಲ್ಡಿನ ಬ್ಯಾಂಗಲ್ ಅಂದ್ರೆ ಬಳೆಗಳು ಹಾಕೊಂಡು ಶ್ರೀಮಂತರೆಲ್ಲ ಮುಂದೆ ಕೂತ್ಬಿಟ್ಟಿದ್ರು. ದೇವರಾಜ ಅರಸು ಹೇಳಿದ್ರು, ನೀವು ಇಷ್ಟು ದೊಡ್ಡ ಶ್ರೀಮಂತರು, ನಿಮ್ಮನ್ನೇನಾದ್ರೂ ನಾನು ಮೀಸಲಾತಿಗೆ ಸೇರಿಸ್ಬಿಟ್ರೆ ನನ್ನನ್ನು ಬಿಡ್ತಾರೆ ಜನ ಅಂತ ಹೊರಟರು. ಆದರೆ ನಿಜವಾಗ್ಲೂ ಬಡತನ ಇರೋಂಥದ್ದು ನಮ್ಮ ಪ್ರದೇಶಗಳು. ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಬಾಗೇಪಲ್ಲಿಯಲ್ಲಿ ಒಂದೊತ್ತಿಗೆ ಊಟ ಇಲ್ದಿರಂತ ಜನ ಇವತ್ತು ನಮ್ಮ ಜನಾಂಗ ಅಂತ ಹೇಳ್ಕೊಳ್ಳೋದಿಕ್ಕೂ ಕೂಡ ನಾಚಿಕೆ ಪಡ್ತಾರೆ. ಆದರೆ ಇವತ್ತೆಲ್ಲರಿಗೂ ಕೂಡ ಅನುಕೂಲ ಆಗತಕ್ಕಂಥ ಕೆಲಸ ನಮ್ಮಂಥ ಶ್ರೀಮಂತರುಗಳು ಮಾಡಬೇಕಾಗಿದೆ. ಇವತ್ತು ಜಯರಾಮ್ ಅವರು ಕೆಲಸ ಮಾಡ್ತಿದ್ದಾರೆ. ಇವತ್ತು ಪಾಪ MR Jayaram ಅವರು ಇವತ್ತು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಕಡೆ PC Mohan ಅವರು ಕೆಲಸ ಮಾಡ್ತಿದ್ದಾರೆ. ಬಟ್ ಅವರೆಲ್ಲರಿಗೂ ಕೂಡ ಶಕ್ತಿ ಕೊಡ್ತಕ್ಕಂಥ ಕೆಲಸ ನೀವುಗಳು ಮಾಡ್ಬೇಕಾಗ್ತದೆ, ಒಗ್ಗಟ್ಟಿರ್ಬೇಕಾಗ್ತದೆ. ಸಣ್ಣ ಪುಟ್ಟ ವಿಚಾರ ಬರ್ತದೆ, ಅದನ್ನೇ ದೊಡ್ಡ ವಿಚಾರವನ್ನಾಗಿ ಮಾಡಬಾರ್ದು ನೀವ್ಯಾರು. ಇದು ಪಕ್ಷಗಳ ಕಾರ್ಯಕ್ರಮಗಳಲ್ಲ, ಇದು ಜಾತಿಯ ಧರ್ಮದ ಕಾರ್ಯಕ್ರಮ ಇದು. ಇವತ್ತು ಕೈವಾರ ತಾತಯ್ಯನವರನ್ನೇನಾದ್ರೂ ನೀವು ಗುರುತಿಸಿದ ಇಲ್ಲದವಾಗಿದ್ರೆ ನಾವ್ಯಾರು ಕೂಡ ಧರ್ಮದ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.